ಬೀರದೇವರನ್ನು ಬರಮಾಡಿಕೊಂಡು ಇವತ್ತ ಇವತ್ತಿನ ರಾತ್ರಿಯ ಜಾ ರಾತ್ರಿಯ ಜಾಗರಣೆಗೋಸ್ಕರವಾಗಿ
ಹೌದ್, ಮತ್ತೇನ್ ಮಾಡ್ಯಾರಿಪ್ಪ?
ಎರಡು ಸತ್ಯ ಸಂಘಗಳನ್ನು ಕೊಡಿಸ್ಯಾರ ಪುಣ್ಯಾತ್ಮರೇ.
ಹೌದ್, ಸತ್ಸಂಗ ಮತ್ತು ಭಾಳ ಬಂದವ ಸಜ್ಜ.
ಯಾಕ?
ಸತ್ಸಂಗ ಹೊರಗೆ ಬ್ಯಾಂಜೋ ಪಾರ್ಟಿ ಭಾಳ ಸಜ್ಜ ಐತಿ.
ನೋಡು, ನಿನಗೊಂದು ಮಾತು ಹೇಳೋದೈತಿ.
ಭಾಳ ದೊಡ್ಡ ದೊಡ್ಡ ಪ್ರಮಾಣದ ಕೆಲಸ ನಾಳೆ.
ಇದು ಡೊಳ್ಳಿನ ಪದ ಕೇಳೋರು ನಾವು ಬೇರೆ,
ಹಾ, ಮತ್ರಿ
ಆ ಬ್ಯಾಂಜೋ ಪಾರ್ಟಿ ಕೇಳುವಂಥ ಮಂದಿ ಬೇರೆ ಐತೆ, ನಿನಗೆ ಗೊತ್ತಿಲ್ಲ.
ಹಾ, ಬ್ಯಾಂಜೋ
ಇನ್ಕಾಲ R C B T V ನೋಡ ಇದು ನೋಡತ್ತಿರ್ ಗೊತ್ತೈತೆ ನಿನ್ನ ಮೊಬೈಲ.
ಏನ್ ನೋಡತ್ರಿಪ್ಪ?
ಅವರು ಬರೀ ಡೊಳ್ಳಿನ ಪದ, ನಾಟಕ, ಪುರಾಣ ಇಂಥವು ಅವ್ರಿಗೆ ನಡೆಯಂಗಿಲ್ಲ.
ಹೌದು, ಅವ್ರು ಯಾವ್ದು ನಡೀತಾವ್ರಿಪ್ಪ?
ಅವ್ರಿಗೆ ಇಂಥ banjo party, musical musical party dance ಮಾಡೋದು ಇರ್ತಾವ ನೋಡು.
ಹಡಿ ಸಿಕ್ಸ್ ಹೊಡಿ, ಫೋರ್ ಹೊಡಿ.
ಹಾ, ಅವು ಅವ್ರಿಗೆ ಇಷ್ಟ ಇರ್ತಾವ.
ಹೌದು, ನಿಮಗ
ಏನೋ ಇಲ್ಲಿ ಬಹಳಷ್ಟು ಮಂದಿ ನಂದಿಕುರಳಿ ಗ್ರಾಮಪ್ಪ ಅಂತಂದ್ರೆ ಒಂದು ಸುವರ್ಣ ಅಕ್ಷರದೊಳಗೆ ಬರೆದಿರುವಂಥ ಗ್ರಾಮ.
ಹೌದು, ಅದ ಹೆಂಗ್ರಿಪ್ಪ?
ಅದು ಹೆಂಗತ್ತ ಕೇಳು.
ಹೌದು
ಲಿಂಗ ಬೀರದೇವರ ತಾಯಿ ಸೂರಮ್ಮದೇವಿ ಹೊಟ್ಟಿಲೆ ಹುಟ್ಟಿ ಬಂದ.
ಹೌದು
ಲಿಂಗ ಬೀರದೇವರ ತಾಯಿ ಸೂರಮ್ಮದೇವಿ ಹೊಟ್ಟಿಲೆ ಹುಟ್ಟಿ ಬಂದ ಕಳವಿ ನಾರಾಯಣಗೌಡ ಸೂರಮ್ಮದೇವಿ ಅಣ್ಣನಾಗಿರ್ತಕ್ಕಂಥ ನಗರಿ ಪಟ್ಟಣದ ಕಳವಿ ನಾರಾಯಣಗೌಡ ತಂಗಿಗೆ ಗಂಡು ಹುಡಿತು ಅಂದ್ರೆ ನನ್ನ ಹೆಣ್ಣಿಗೆ ಮೂಲ ಆಗ್ತಾನ, ಹೆಣ್ಣು ಹುಡಿತು ಅಂದ್ರೆ ಗಂಡಿಗೆ ಮೂಲ ಆಗ್ತಾನ.
ಹೌದು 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 ಆಗ್ತದ.
ನನ್ನ ತಂಗಿ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಗನಿಗೆ ಕೊಲ್ಲಬೇಕಂತೇಳಿ ತಿಳ್ಕೊಂಡು ನಗರಿ ಪಟ್ಟಣ ನಾರಾಯಣಗೌಡ ಚಂದನಗಿರಿಗೆ ತಂಗಿ ಮನೆಗೆ ತಂಗಿ ಮಗನ ಕೊಂದು ಬರ್ಲಿಕ್ಕೆ ನಾಲ್ಕು ಮಂದಿ ದೈತ್ಯರಿಗೆ ಕೊಟ್ಟು ಕಳಿಸಿದ.
ಹೌದಾ? ಹೌದು ಹೌದು. ಅವಾಗ ಏನಂದ್ರಿಪ್ಪ?
ಅದು ಹೆಂಗ?
ಹೆಂಗ್ರಿಪ್ಪ?
ಸುಳ್ಳು ಭವಿಷ್ಯ ಹೇಳಿ ಬೇರೂಪ ಧಾರಣ ಮಾಡಿಕೊಂಡು ಬುಡುಬುಡಿಕೆ ಆಗಿ ತಂಗಿ ಮನೆಗೆ ಹೋಗಿ ಸುಳ್ಳು ಹೇಳಿ ತಂಗಿಗೆ ಹುಟ್ಟಿರ್ತಕ್ಕಂಥ ಮಗ ಹುಟ್ಟಿರ್ತಕ್ಕಂಥ ನಕ್ಷತ್ರ ಚಲೋ ಇಲ್ಲ, ಇದು ಊರಿಗೆ ಕೇಳದ, ನಾಡಿಗೆ ಕೇಳದ, ಬಂಧು ಬಳಗಕ್ಕೆ ಕೇಳದ, ಕಾಸು ಸ್ವಾದರ ಮಗು ಕೂಡ ಕೇಳದ, ಈ ಕೂಸು ಹುಟ್ಟಿದ್ದು ಇದು ಕೂಸು ಇಡಬಾರ್ದು ಅಂತ ಹೇಳಿದಾಗ ಅಣ್ಣನ ಮಾತು ಕೇಳಿ ತಾಯಿ ಸೂರಮ್ಮದೇವಿ ಏನು ಮಾಡಿದಳು ಅಂತ ಕೇಳಿದ್ರ, ಸತಿಪತಿ ನಾವು ಒಂದಾಗಿದ್ದೀವಿ ಅಂದ್ರೆ ಇಂಥ ಹತ್ತು ಮಕ್ಕಳಿಗೆ ಹಡಿಬಹುದು, ಮಂದಿ ಮಕ್ಕಳಿಗೆ ಏನದ, ಊರಿಗೆ ಏನದ, ನಾಡಿಗೆ ಏನದ, ಕಾಸು ಸ್ವಾದರ ಮವನಿಗೆ ಇದು ಕೂಸು ಏನದ, ಅದನ್ನ ಈ ಕೂಸಿಗೆ ಇಡಬಾರ್ದು, ನಮ್ಮ ಅಣ್ಣನ ಮಾತು ಕೇಳಿ ಅಡವಿಗೆ ಬಿಡ್ಬೇಕಂತ ತಿಳ್ಕೊಂಡು ನಾಲ್ಕು ಮಂದಿ ದೈತರ ಕೈಯಾಗ ಕೂಸಿನ ಎತ್ತಿ ಕೊಡ್ತಾಳ ಪುಣ್ಯಾತ್ಮರೇ.
ಹೌದು ಹೌದು. ಕಾಸು ಅಡವಿಗೆ ಬಿಡಬೇಕು. ಏನ್ ಮಾಡಿದ್ರಿಪ್ಪ? ಹೌದು, ಇಂಥ ಯಾಕೆ ಬೇಕು ಮಗ? ತಾಯಿ ಸೂರಮ್ಮ. ಹೌದು ಹೌದು.
ಆ ಕೂಸಿನ ಎತ್ತು ತಗೊಂಡು ಬಂದಿರತಕ್ಕಂಥ ನಾಲ್ಕು ಮಂದಿ ದೈತರು ಎಲ್ಲಿಗೆ ಬರ್ತಾರಂತ ಕೇಳಿದ್ರ, ಆಗಿನ ಕೊದಲಿಗೆ ನಂದನ ಬನ.
ಎಲ್ಲಿಗೆ ಬಂದ್ರಿಪ್ಪ? ಹೌದು, ಆಗಿನ ಕೊದಲಿಗೆ ನಂದನವನ.
ಯಾವಾಗಿಂದು? ಆಗಿನ ಕೊದಲಿಗೆ ನಂದನ ಬನ ಈಗ ಸದ್ಯಕ್ಕ ನಂದಿ ಕುರುಳಿ ಅಂತೇಳಿ ಸಭಾದೊಳಗೆ ಕೈ ಎತ್ತಿ ಹೇಳುವಂತ ಮಾತು ಪುಣ್ಯಾತ್ಮರೇ. ಅದಕ್ಕೆ ಹೇಳೋದೈತಿ, ಈ ನಂದಿ ಕುರುಳಿಪ್ಪ ಅಂತಂದ್ರೆ ಸಾಮಾನ್ಯವಾಗಿರತಕ್ಕಂಥ ಗ್ರಾಮ ಅಲ್ಲ, ಇದು ಸುವರ್ಣಾಕ್ಷರದೊಳಗೆ ಬರೆದಿಡುವಂತ ಗ್ರಾಮ ಇದು ಪುಣ್ಯಾತ್ಮರೇ.
ಹೌದು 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 ಹೌದು, ಇದು ಆಗಿನ ನಂದಿ ಆಗಿನ ನಂದನವನ ಅನ್ನಂಗಾತ್ರಿ ಕೊದಲಿಗೆ.
ಆಗಿನ ಕೊದಲಿಗೆ ನಂದನವನ, ಈಗಿನ ನಂದಿ ಕುರುಳಿ
ಹೌದು, ಎಲ್ಲ ಇಲ್ಲೇ ಅದಾವ.
ಎಲ್ಲ ಇಲ್ಲಿ ಅದಾವ.
ಮಾಯವ್ವ ಬೀರದೇವರ ಪವಾಡ ಮಾಡಿರ್ತಕ್ಕಂಥ ಜಾಗ ಎಲ್ಲ ಇಲ್ಲೇ ಅದಾವ.
ಎಲ್ಲ ರಾಯಬಾಗ, ಚಿಕ್ಕೋಡಿ ಇದೇ ತಾಲೂಕದೊಳಗೆ ಹೆಚ್ಚದಾವ, ಬೆಳಗಾವಿ ಜಿಲ್ಲಾದಾಗೆ ಹೆಚ್ಚದಾವ.
ಹೌದು, ಇಲ್ಲೇ ಅದಾವ.
ಅದಕ್ಕ ಏನೋ ಈ ನಂದಿಕುರಳಿ ಗ್ರಾಮಕ್ಕ ನಸಲಾಪುರಿ ಹಾಗೂ ಪೂಜಾರಿ ಅವರ ಮದುವೆ ಸಮಾರಂಭವನ್ನು ನಿಮಿತ್ತ ಮಾಡಿಕೊಂಡು
ಹೌದು ಹೌದು.
ಹೌದು
ಇವತ್ತಿಲ್ಲಿ ಎರಡು ಬೀರದೇವರುಗಳನ್ನು ಜೋಡ್ಕೊಳ್ಳಿ ಬೀರದೇವರನ್ನು ಬರಮಾಡಿಕೊಂಡಿರಿ.
ಹೌದು, ಸತ್ಯ ಸಿದ್ಧರನ್ನ ಬರಮಾಡಿಕೊಂಡು
ಆ ಏನೀಗ ಸದ್ಯಕ್ಕೆ ನಸಲಾಪುರಿ ಹಾಗೂ ಪೂಜಾರಿ ಅವರ ಒಂದು ಮದುವೆ ಸಮಾರಂಭ ಐತಿ.
ದೇವರು ಬಂದಾವು.
ಅವರಿಬ್ಬರು ಸತ್ಯಪತಿಗೆ ಭಗವಂತ ಆ ನೂರಾರು ಕಾಲ ಆಯುಷ್ಯವನ್ನು ಕೊಡಲಿ, ಅವರ ಪ್ರಪಂಚದ ಜೀವನ ಬಹಳಷ್ಟು ಸುಂದರವಾಗಿ ಸಾಗಲಿ ಅನ್ನತಕ್ಕಂಥ ಮಾತನ್ನ
ಹೌದು, ವರ್ಷ ತುಂಬುಗುಡದ ಭಗವಂತ ಅವರಿಗೆ
ಸಂಗೊಳ್ಳಿ ರಾಯಣ್ಣನಂತ ಮಗ ಮನೆಯೊಳಗೆ ಹುಟ್ಟಿ ಬರಲಿ ಇರ್ತಕ್ಕಂಥ ಮಾತನ್ನು ಹೇಳಿ,
ಹುಟ್ಟಿ ಬರಲಿ.
ಏನು
ಸಂಗೊಳ್ಳಿ ರಾಯಣ್ಣನಂತ ಮಗ
ಯಾಕ ಬೀರಪ್ಪನಂತ ಹುಟ್ಟರೆ ಬೇಡ ತಾರನು
ಇಲ್ಲಿ ಬೀರಪ್ಪ ಅಂತ ಹುಟ್ರೆ ದೇವ್ ಮತ್ತೆ ಗುಡಿ ಕಟ್ಬೇಕಾಗತ್ತೆ, ದೇವರ ಮಾಡ್ಬೇಕಾಗತ್ತೆ.
ಇರಲಿ, ಆ ಮಗ ಹುಟ್ಟಿ ಬರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಏನೋ ಈ ಮಾಡುವಂಥ ಸತ್ಯಸಿದ್ಧರ ಶಿವಸ್ಥಾನದ ಶಿವಾದೊಳಗ ಅನೇಕ ಥರದಿಂದ ತಪ್ಪು ದೋಷಗಳಾಗ್ತಾವ.
ಹೌದು ಹೌದು, ಹೆಂಗಕ್ಕವ್ರಿಪ್ಪ?
ಎಡಬಿಡದೆ ಕಾರ್ಯಕ್ರಮಗಳಿರುವಂಥ ಹಾಡುವಂಥ ಹಾಡಿನಲ್ಲಿ, ಮಾತಾಡುವಂಥ ಮಾತಿನಲ್ಲಿ, ಬಾರ್ಸಾಡುವಂಥ ವಾದ್ಯದಲ್ಲಿ ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ತಪ್ಪು ದೋಷಗಳಾದ್ರೂ ಕೂಡ ನಮ್ಮಲ್ಲಿ ಮತ್ತು ಸರಜೋಡಿ ಕಲಾವಿದರಲ್ಲಾಗಿರ್ತಕ್ಕಂಥ ತಪ್ಪನ್ನು ತೆಗೆದಿಟ್ಟು ಒಪ್ಪನತಕ್ಕಂಥ ಸಿದ್ಧರ ಸತ್ಯಸಿದ್ಧರ ಶಿವನಾಮ ಸ್ಮರಣೆಯನ್ನ ಎಲ್ಲರೂ ಸ್ವೀಕಾರ ಮಾಡ್ತಾರೆ ಅಂತೇಳಿ ಮತ್ತೊಮ್ಮೆ ದೈವಕ್ಕೆ ವಂದಿಸಿ,
ಹೌದು, ಏನ್ ಮಾಡ್ಬಿರಪ್ಪ? ಹೌದು, ಸರ್ಜೋಡಿ ಮ್ಯಾಳಾರಿ ಬಂದತಿಲ್ರಿ ನಾ.
ಆ ಮುಂದೆ ಆ ಸರಜೋಡಿ ಕಲಾ ಕಲಾಸಂಘ ಕೂಡ ವಂದನೆಗಳನ್ನು ಹೇಳಿ, ಬಸವಣ್ಣ ಏನೋ ಇವತ್ತ ಬಹಳಷ್ಟು ಆಸೆ ಐತತ್ತ ಬಾಬಾನಗರ ಮಾಳೋನ ಹಾಡ್ಕಿ, ಇಲ್ಲಿ ಹನುಮಾಪುರ ಮುತ್ಯಾಗಳು ಹಾಡ್ಕಿ
ಏನಪ್ಪ ಏನಿತ್ರಿಪ್ಪ ಆಸೆ ಆಗ್ಬೇಕಾಗಿತ್ತು?
ಆಗಬೇಕಾಗಿತ್ತು.
ಹೌದು
ಏನೋ ಅನಿವಾರ್ಯ ಕಾರಣಗಳಿಂದ ಆ ಅಪ್ಪ ಅವರು ಎರಡೂವರೆ ತಿಂಗಳ ಹಿಂದೆ ಇವತ್ತಿನ ತಾರೀಕಿಗೆ ಬುಕ್ ಆಗ್ಯಾರತ್ತವರು.
ಹೌದು ಹೌದು, ಇಲ್ಲ
ಯಾಕತ್ತಿ ಕೇಳ್ರಿ, ಅಂತ ಭೌತ ಸುಕೃತಾತಿ ಜೋಡಿ ಮನುನು ವಿಠಲಾವಡಿ ವಿಠಲಾವಡಿ ಅಂತ ಹೇಳಿದ್ರು ಅವರು.
ಬೌದ್ಧ ಸುಕೃತಾತಿ ಜೋಡಿ ಭಗವಂತ ಏನ್ ಮಾಡ್ಯಾನ್ರಿಪ್ಪ?
ಯಾರ್ಯಾರ ಹಣೆಬಾರದೊಳಗೆ ಏನೇನಾಗಬೇಕಾಗೈತಿ ನೋಡು.
ಹೌದು,
ಏನು ಇಂಥ ಭಗವಂತನ ಸೇವಾ ಸಿಗಬೇಕಾದ್ರೆ ಇದಕ್ಕೊಂದು ಪೂರ್ವ ಜನ್ಮದ ಪುಣ್ಯ ಬೇಕು.
ಅದು ಆಗ್ತದ. ಹೌದು, ಅಪ್ಪಾರು ಹೋಗಿ ಊಟ ಮಾಡೋ ಜಾಗ ಬೇರೆ ಅದ.
ಅದಕ್ಕೆ ಹೇಳ್ತಾರ, ಕಾನೆ ವಾಲೆ ಕೋ ನಾಮ ದಾನೆ ದಾನೆ ವಾಲೆ ಕೋ ಉಪ್ಪರ್ ಲಿಕಾಯ ಅಂತ.
ಏನ್ರಿಪ್ಪ? ಹೌದು, ಅಂದ್ರೆ ಏನ್ರಿಪ್ಪ ಮಾತಾ?
ಈ ನಂದಿ ಕೊಳ್ಳಿ ಗ್ರಾಮದೊಳಗೆ ನಸಲಾಪುರಿ ಅವ್ರ ಮನೆಯೊಳಗ ಈ ಕಲಬುರಗಿ ನಂದಿನಿದು ಮತ್ತು ಬಾಬಾನಗರ ಮಾಡೋದು ಅನ್ನದ ಮೇಲೆ ಹೆಸರು ಬರ್ತದ.
ಹೌದು ಹೌದು, ಬರ್ದೈತಿ ಚಜಿ ರೊಟ್ಟಿ ಮೇಲೆ ನೋಡಿ ನಾ ಇನ್ಕ ನಂದಿನಿ ಮೇಳ ಮತ್ತು ಬಾಬಾನಗರ ಮಾಡೋಣ ಮೇಳ ಅಂತ ಎಂತವ್ರಿಗೆ ಕಾಣ್ತದ್ರಿಪ್ಪ?
ಏನತ್ತ ಅದು ಮಗನ ನಿನ್ಮಂತವ್ರಿಗೆ ಕಾಣಿಸೋದಿಲ್ಲ. ಅದು ಬಹಳಷ್ಟು ಜ್ಞಾನಿಗಳಿಗೆ ಅದು ಉಣುವಂತ ಋಣ ಇವತ್ತು ಬಾಬಾನಗರದವರಿಗೆ ಮತ್ತು ಕಲಬುರಗಿ ಅವ್ರಿಗೆ ಐತಿ.
ಹೌದು ಹೌದು ಹೌದು,
ಏನೋ ಹನುಮಾಪುರ ಮುತ್ತೆಯವರು ಆ ಋಣ ಇಲ್ಲಿ ಐತೆ ಅವ್ರದ್ದು ಕರೆ.
ಐತಿ. ಯಾರ್ಯಾರ
ಇವತ್ತು ರಾತ್ರಿ ಬರುವಂತ ಋಣ ಇಲ್ಲ.
ಮುಂಜಾನೆ
ಮುಂಜಾನೆ ಹತ್ತು ಗಂಟೆಕ ಈ ಎರಡು ನವ ದಂಪತಿಗಳಿಗೆ ಆಶೀರ್ವಾದ ಮಾಡ್ಲಿಕ್ಕೆ ಮುಂಜಾನೆ ಹತ್ತು ಗಂಟೆಗೆ ಅಪ್ಪ ಅವರು ಇಲ್ಲೇ ಇರ್ತಾರೆ ಪುಣ್ಯಾತ್ಮರೇ.
ಬರ್ತಾರ ಬರ್ತಾರ, ಇಂಥದ್ ಬಿಡುದಿಲ್ಲ ಅವರು.
ಹೌದಲ್ಲ? ಅದಕ್ಕಿಲ್ಲಿ ಏನೋ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯೋನಿಗಳನ್ನು ತಿರುಗಿ ಕೊನೆಯದಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೀವಿ.
ಹೌದು ಹೌದು, ತಿರುಗಿ ತಿರುಗಿ ಏನ್ ಮಾಡ್ಲಕತ್ತೀವ್ರಿಪ್ಪ?
ಏನೋ ಹುಟ್ಟಿ ಬಂದ ಬಳಿಕ ಈ ಮನುಷ್ಯ ಜನ್ಮಕ್ಕೆ ಬಂದ ಮ್ಯಾಲ ತಿಳಿದು ಎಷ್ಟೋ ತಪ್ಪುಗಳನ್ನು ಮಾಡ್ತೀವಿ, ತಿಳಿಲಾರ್ದೆ ಎಷ್ಟೋ ತಪ್ಪುಗಳನ್ನು ನಾವು ನೀವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳೆಲ್ಲ ನಾಶ ಹೋಗ್ಬೇಕಾಗಿತ್ತು ಅಂದ್ರ ಒಂದು ದಿವಸರೇ ಭಗವಂತ ಬೀರದೇವರ ಮಾಳಿಂಗರಾಯ ರೇವಣ ಸಿದ್ಧ ಸತ್ಯ ಸಿದ್ಧರು ಶರಣರು ಮಾಡಿರ್ತಕ್ಕಂಥ ಪವಾಡಗಳನ್ನ ಭಕ್ತಿಯಿಂದ ಹಾಡೋದರೆ ಆಗಲಿ, ನಿಷ್ಠೆಯಿಂದ ನಾವು ಕೂತು ಕೇಳಿದ್ದೆ ಮಾಡಿದ್ದಾದ್ರ ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳೆಲ್ಲ ನಾಶ ಆಗಿ ಹೋಗ್ತಾ ಹೋಗ್ತೇವೆ ಜ್ಞಾನಿಗಳು ಹೇಳ್ಕೊತ ಬಂದಾರ.
ಏನ್ ಮಾಡ್ತದ ಮನುಷ್ಯ ಮಾಡ್ತದ? ಏನ್ ಮಾಡ್ಬೇಕ್ರಿಪ್ಪ? ಹೌದು ಅಥವಾ ಏನಾಕ್ಕದ? ಹೌದು, ಸುಳ್ಳಿದ ಮಾತ, ಜ್ಞಾನಿಗಳ ಮಾತು ಸುಳ್ಳ.
ಯಾಕ ಸುಳ್ಳ?
ನಾವು ಇಪ್ಪತ್ತೆಂಟು ವರ್ಷ ಆಯ್ತು ನಾವು ಸತ್ಸಂಗ ಸೇವಾ ಮಾಡಕ್ ಹತ್ತೀವಲ್ಲ, ಮತ್ತು ನಮ್ಮ ಪಾಪ ಕರ್ಮ ನಾ ಎಲ್ಲಿ ಹೋಗೋವಲ್ಲು.
ಮತ್ತು ನಿನಗೇನಾಗಬೇಕಾಗೈತೈತಿ? ನಿನ್ನ ಏನೋ ಹತ್ತು ವರ್ಷ ಮಾಡ್ರು ಹೋಗೋದಿಲ್ಲ.
ಯಾಕ ಯಾಕ್ರಿಪ್ಪ?
ಯಾಕೆ ಹೋಗೋದಿಲ್ಲ? ನಾನು ಮತ್ತು ನೀನು ಮಾಡುವಂಥದ್ದು ಹೆಂಗೈತಿ ಅಂತ ಕೇಳಿದ್ರ, ನಾವು ಆಶೆಗೆ ಬಿದ್ದು ಇವತ್ತು ಭಗವಂತನ ಸೇವಾ ಮಾಡ್ಲಕತ್ತಿದ್ದೀವಿ, ಸ್ವಾರ್ಥಕ್ಕಾಗಿ ಭಗವಂತನ ಸೇವಾ ಮಾಡ್ಲಿಕ್ಕತ್ತೀವಿ.
ಹೆಂಗದ್ರಿಪ್ಪ? ಆಸೆ ಯಾರಿಗಿಲ್ಲ.
ಯಾಕೆ ಮಾತಿಲ್ಲಿ ಹೇಳೋದೈತಿ ಅಂತ ಕೇಳಿದ್ರ, ಈ ನಸ್ಲಾಪುರಿ ಅವರು ನಮಗೆ ಬಂಡಾರ ಕೊಡಾಗ ನಮ್ಮ ಅಣ್ಣ ಫೋನ್ ಹಚ್ಚಿದ, ಸರ ನಿಮ್ಮ ಕಾರ್ಯಕ್ರಮ ಕೊಡಬೇಕಾಗೈತ್ರಿ, ಎಟ್ಟಕ್ಕಾದ್ರೆ ಕೊಡ್ತೀವಿ ಕೊಡಬೇಕು, ನೀವು ಎಷ್ಟು ತಗೋತೀರಿ ಅಂದ್ರು.
ಯಾಕ್ರಿಪ್ಪ? ಹೌದು, ಏನಂದ್ರಿಪ್ಪ?
ನಾವು ಒಂದೇ ಮಾತು ಹೇಳಿ, ಹದಿನಾರು ಸಾವಿರ ರೂಪಾಯಿ ಕೊಡ್ರಿ, ನಾವು ನಿಮ್ಮ ಊರಿಗೆ ಬರ್ತೀವಿ ಅಂತೇಳಿ.
ನೀವೇನಂದ್ರಿ? ಹೌದು
ಇಲ್ಲ ಸರ ಭಾಳ ಆಗ್ತೈತಿ, ಒಂದು ಹದಿನಾಲ್ಕು ಸಾವಿರ ರೂಪಾಯಿ ತಗೋರಿ ಅಂದ್ರು ಅವರು.
ಹೌದು, ಮತ್ತೇನಂದ್ರಿ?
ಆ ಇರಲಿ ಭಾಳ ಕಡಿಮೆ ಆಗ್ತೈತಿ, ಒಂದು ಹದಿನೈದು ಸಾವಿರ ಕೊಡ್ರಿ ಅಂದೇವು ನಾವು.
ಹೌದು ಹೌದು.
ಯಾಕೆ ಮಾತು ಹೇಳೋದೈತಿ ಅಂತ ಕೇಳಿದ್ರ, ನಾವು ಮಾಡುವಂಥದ್ದು ರೊಕ್ಕಕ್ಕಾಗಿ ಇಲ್ಲಿ ಬಂದ ಭಗವಂತನ ಸೇವಾ ನಾವು ನೀವು ಮಾಡ್ಲಿಕ್ಕತ್ತೀವಿ.
ಯಾಕ್ರಿಪ್ಪ? ಹೌದು
ಈ ನಸ್ಲಾಪುರ ಅವರ ಮನೆಯೊಳಗೆ ಏನಪ್ಪ ಈ ಪುಣ್ಯಭೂಮಿಯಲ್ಲಿ ಬಂದು ಕೂತು ಕೇಳಕತ್ತಾರ ನೋಡು, ನಮಗೆ ಹದಿನಾಲ್ಕು ಹದಿನೈದು ಸಾವಿರ ರೂಪಾಯಿ ಕೊಟ್ಟಾರ.
ಹೌದು ಹೌದು.
ಅವರು ಕಣ್ಣಾಗಿನ ನಿದ್ದೆ ಕಳ್ಕೊಂಡು ಭಗವಂತನ ಸೇವೆ ಕೇಳಬೇಕಂತೇಳಿ ಪುಗ್ಶೆಟ್ಟಿಲೆ ಬಂದು ಕೂತಾರ. ಅವ್ರಿಗೆ ಯಾರು ರೊಕ್ಕ ಕೊಟ್ಟು ಕರ್ಸ್ಯಾರ ಇಲ್ಲಿ
ಇಲ್ಲ, ಪುಗ್ಸಟ್ಟೆ ಪುಗ್ಸಟ್ಟೆ ಕೂತಾರ.
ಪುಗ್ಶೆಟ್ಟಿ? ಅದಕ್ಕೆ
ಮತ್ತೆ ಬೆಳ್ತಾನ, ಮತ್ತೆ ನಮಗೆ ಒಂದು ಹತ್ತು ಇಪ್ಪತ್ತು ಕಿಶನ್ ಹಣ ಚಂದ ಮಾಡ್ಬೇಕು ನಮ್ಮದು.
ಅದಕ್ಕೆ ಹೇಳೋದೈತಿ, ನಿನ್ನ ಹತ್ತಲ್ಲಿ ಇಪ್ಪತ್ತು ವರ್ಷ ಮಾಡಿದ್ರು ನಂದು ನಿಂದು ಕರ್ಮ ಕಳೆದಿಲ್ಲ.
ಹೌದು, ಕಳೆಯುವುದಿಲ್ಲ.
ಇಲ್ಲಿ ಕೂಡಿರ್ತಕ್ಕಂಥ ಹಿರಿಯರ ಕರ್ಮ ಒಂದೇ ದಿವಸದಾಗ ನಾಶ ಹೋಗ್ತೈತಿ ಅನ್ನತಕ್ಕಂಥ ಮಾತನ್ನು ಹೇಳಿ ಇನ್ನು ಭಾಳ ಮಾತಾಡ್ಲಾರ್ದೇನೆ ಬಸವಣ್ಣ ಇನಾಗಿ ಇಲ್ಲಿ ಸರಜೋಡಿ ಕಲಾವಿದ ಒಬ್ಬ ಹಿರಿಯರು ಹೇಳಿದ್ರು ನನಗೆ, ಇಲ್ರಿ ಟೈಮದ ಅಭಾವ ಭಾಳ ಆಗೈತಿ, ಏನು ಚಾಲೂ ಮಾಡ್ತೀರಿ ನೀವು ವಾದ, ವಿಷಯ ಚಾಲೂ ಮಾಡ್ರಿ ಅನ್ನತಕ್ಕಂಥ ಮಾತನ್ನು ಹೇಳಿದ್ರು ಅವರು.
ಹೌದು, ಹೇಳಿ. ಏನ್ರಿಪ್ಪ? ಏನಂದ್ರಿಪ್ಪ? ವಿಷಯ ಚಾಲೂ ಮಾಡಿಬಿಡ್ರಿ. ಅವ್ರು ಬಂದಿರಂದ್ರೆ ಚಾಲೂ ಮಾಡ್ರಿ, ಮತ್ತೆ ನಾವು ಮಾತಾಡೋದು ಅವ್ರು ಕೇಳಿಸ್ ಬಂದಾರ.
ಬಂದಾರ ಇಲ್ಲಿ ಕೇಳು, ವಾದ ಹೆಂಗಾಗಬೇಕು, ವಾದದೊಳಗೆ ಪ್ರಕಾರಗಳೆಷ್ಟು?
ಹೌದು, ವಾದದೊಳಗೆ ವಾದ ಎಷ್ಟು ಪ್ರಕಾರ ರೀಪ?
ವಾದದೊಳಗೆ ವಾದಿನೊಳಗೆ ಮೂರು ಪ್ರಕಾರದ ವಾದಗಳದಾವ.
ಯಾವ್ರಿಪ್ಪ ಮೂರು ವಾದ?
ಒಂದು ಇತ್ತಂಡ, ಇನ್ನೊಂದು ಜಲಪವಾದ, ಮತ್ತೊಂದು ಸಂವಾದ.
ಹೌದು, ವಿತ್ತಂಡ, ಜಲಪ, ಸಂವಾದ.
ಸಂವಾದ
ಆ, ಇದು ವಿತ್ತಂಡ, ಇದು ಇದು ಯಾವ್ದ್ರ ಜಲಪ ಅಂದ್ರ ಹೆಂಗ್ರಿಪ್ಪ?
ಇತ್ತಂಡ ಅಂದ್ರೆ ಹೆಂಗ? ಈಗ ನೀ ಮಾತಾಡ್ಲಿಕ್ಕತ್ತಿದಿ ನೋಡ ಅಡ್ಡ ಅಂದ್ರ ನಾವು ಮಾತಾಡೋದು ಅವರಿಗೆ ತಿಳಿಯಂಗಿಲ್ಲ, ಅವ್ರು ಮಾತಾಡೋದು ನಮಗೆ ತಿಳಿಯಂಗಿಲ್ಲ.
ಆಟ. ಹೌದು, ಜಗಳ ಆಡೋದು.
ಅದು ವಿಷಯ ಎಲ್ಲಿಗೆ ಬರ್ತೈತೆ ಅಂದ್ರೆ ಜಗಳಕ್ಕೆ ಬಂದು ನಿಂದಿರ್ತೈತಿ ನೋಡು, ಅದು ಇತ್ತಂಡ.
ಹ, ಅದು ಏನ್ರಿಪ್ಪ ವಿತ್ತಂಡ?
ಇನ್ನು ಜಲಪವಾದ, ಜಲಪ ಅಂದ್ರೆ ನಾ ಮಾತಾಡುವಂತ ಮಾತು ಕೆಲವೊಬ್ರಿಗೆ ಅರ್ಥ ಆಗ್ತೈತಿ, ಕೆಲವೊಬ್ರಿಗೆ ಅರ್ಥ ಆಗೋದಿಲ್ಲ.
ಜಲಪ ಅಂದ್ರೆ ಎಂಥವು? ಈ ವಾದ ಜಲಪವಾದ, ಇನ್ನು ಸಂವಾದ ಹೆಂಗ್ರಿಪ್ಪ?
ಜಲಪವಾದ. ಸಂವಾದ ಅಂದ್ರೆ ಹೆಂಗ? ಶ್ರೀಗಂಧ ಕೊಟ್ಟ ತಗೊಂಡು ಕಲ್ಲಿನ ಮೇಲೆ ತೆವದಾಗ ಹೆಂಗ ಗಂಧ ಅನ್ನತಕ್ಕಂಥದ್ದು ಹೊರಗೆ ಬರ್ತೈತಿ ನೋಡು.
ಊದಿನ ಕಡ್ಡಿ
ಊದಿನ ಕಡ್ಡಿ ತನ್ನ ಶರೀರ ತಾ ಸುಟ್ಕೊಂಡು ಮಂದಿಗೆ ಹೆಂಗ ಸುವಾಸನೆ ಕೊಡ್ತೈತಿ ನೋಡು, ಹಂಗ ಐವತ್ತು ಸರಜೋಡಿ ಕಲಾವಿದರು ನಾವು ಜಗಳಾಡಕತ್ತೀವಿ ಅಂತಂದ್ರ ಇಲ್ಲಿ ಕೂಡಿರ್ತಕ್ಕಂಥ ಜನರಿಗೆ ಜ್ಞಾನ ಬರಬೇಕು.
ಆ ರೀತಿ. ಹೌದು ಹೌದು, ಇಲ್ಲಿ
ನಾವು ಜಗಳಾಡಬೇಕು, ಕುಂತಂತ ಜನರಿಗೆ ಜ್ಞಾನ ಬರಬೇಕು.
ಹೌದು ಹೌದು. ನೀವು ಯಾವ್ದು ವಾದ ಮಾಡ್ಬೇಕತ್ತೀರಿ ಈಗ?
ಅದಕ್ಕಿಲ್ಲಿ ಯಾವ ವಾದ ಮಾಡಬೇಕಾಗೈತಿ?
ವಿತ್ತಂಡ ಮಾಡ್ರಿಂದ
ಏಯ್ ಈಗ ಹೇಳೋದೇ ಅದೇ ಬ್ಯಾಡತ್ತ ಮತ್ತೆ ಅದನ್ನೇ ಮಾಡತ್ತೆ ಹೇಳ್ತಿ.
ಇಲ್ಲಿ ಮೇಳ
ವಿಷಯ ಇವತ್ತಿನ ಯಾವುದು ಮಾತಾಡೋದು ಅಂತ ಕೇಳಿದ್ರ, ಆ, ಒಂದು ಸೂತ್ರಧಾರಿ ಇನ್ನೊಂದು ಪಾತ್ರಧಾರಿ.
ಯಾವ್ದ್ರಿಪ್ಪ? ಏನು ವಿಷಯ?
ಸೂತ್ರಧಾರಿ ಇನ್ನೊಂದು ಪಾತ್ರಧಾರಿ.
ಏ ಕಲಬುರ್ಗಿ ಮಾಸ್ತರ್
ಎಲ್ಲನ
ಕೇಳತ್ರ ಕೇಳಿಸ್ತತಿ ಅವಂಗ.
ಹಿಂಗತಿ.
ವಿಷಯ ಯಾವ್ದಿಟ್ಟಾರ ಗೊತ್ತರ ಆಗ್ಬೇಕಲ್ಲ, ಜೋರ್ಲ ಹೇಳ್ರ ಕೇಳಿಸ್ತತಿ.
ಒಂದು ಸೂತ್ರಧಾರಿ ಇನ್ನೊಂದು ಪಾತ್ರಧಾರಿ.
ಹಾ,
ಈ ಜಗತ್ತಿನೊಳಗೆ ಸೂತ್ರಧಾರಿ ಶ್ರೇಷ್ಠದನೋ ಅಥವಾ ಪಾತ್ರಧಾರಿ ಶ್ರೇಷ್ಠದನೋ ಅಂತಕ್ಕಂಥ ವಾದ ಐತಿ.
ಅಥವಾ ಐತಿ.
ಮುಂದಿನ ಸಂಧಿಗೆ ನಿನಗೆ ಯಾವ್ದು ಅನುಕೂಲ ಆಗ್ತೈತಿ, ನಿನಗೆ ಯಾವ್ದು ಮಾತಾಡ್ಲಿಕ್ಕೆ ಬರ್ತೈತಿ ನೋಡು, ಆ ವಿಷಯ ಹಿಡ್ಕೊಂಡು ಮಾತಾಡು.
ಆ ವಿಷಯ ಹಿಡ್ಕೋ. ಅಗದಿ
ಬಿಟ್ಟಿರ್ತಕ್ಕಂಥ ವಿಷಯ ಇವತ್ತು ಮುಂಜಾನೆ ಹೊತ್ತು ಹೊಂಡುತನನ್ನು ಕೂಡ ನಾವು ಮಾತಾಡೋಣ ಅನ್ನತಕ್ಕಂಥ ಮಾತನ್ನು ಹೇಳಿ ಭಾಳ ಮಾತಾಡಿ ದೈವಕ್ಕೆ ಬೇಸರ ಆಗ್ಲಾರ್ದೇನೆ.
ಹೌದು
ನಾವು ಮೌಗಳತ್ತಾರ, ನೀವೇನು ಮಾತಾಡ್ತೀರಿ ನಮಗೆ ತಿಳಿಯಂಗಿಲ್ಲ, ನಮಗೆ ತಿಳಿಯಂಗಂತ ತಿಳಿಯಂಥದ್ದು ಒಂದೆರಡು ಮಾತು ಮಾತಾಡಿರ್ತಾರ ಅವರು.
ಆಗದೆ. ಹೌದು ಹೌದು, ಕನ್ನಡ ಮಾತಾಡತ್ತೀವು, ಕನ್ನಡ
ಏನದು ಕನ್ನಡ ನಮ್ಮ ಮೌಗಳ ಮೇಲೂ ಕೂಡ ಮುಂದಿನ ಸಂಧಿಗೆ ಮಾತಾಡೋಣ ಅನ್ನತಕ್ಕಂಥ ಮಾತನ್ನು ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದ.
ಮಾತಾಡೋನು. ಹೌದು ಹೌದು.
ಕೂಡಿರ್ತಕ್ಕಂಥ ಸಭಾ.